ನಾವು ಗಣಪತಿ ಬದಲ ಒಂದರೆ ಚರ್ಚೆ ಮಾಡಿದೀವ ನಿಮ್ಗೆ ಟೇಜ್ ಮೇಲೆ?
ಗಣಪತಿ ಹೆಸರ ತಗೊಂಡಿಲ್ಲ ಅವ್ರಿ.
ಗಣಪತಿ ಹೆಸರ ತಗೊಂಡಿಲ್ಲ.
ಹಾ.
ತುತ್ಯಾನ ಮುಕ್ಕಳ್ಯಾಗ ಹೋಯ್ತಿರಿ ಗಂಡ ಹಾಡೋರು. ಏನು ಕೇಳೇನಿ ಅಟ್ಟ ನಿತ್ತು ಹೋದ್ರು ನಾಯಿಗತ್ಲೆ ಎದಕ್ಕೆ ಬದರ್ಲತ್ತಿದಿ?
ಎಲ್ಲ ಬಿಟ್ಟಿದ್ವು ಎಲ್ಲ.
ನಾನು ಗಣಪತಿದ ಕೇಳೇ ಇಲ್ಲ.
ಹಾ ಹಾ.
ಅವ್ ಗಣಪತಿ ತಳದಾಗ ಮಂಗಳ ಮೂರ್ತಿ ಇದ್ರಿ ನಿನಗೆ ಯಾವ ಮಗ ಹೇಳತ್ ಹೇಳ್ಯಾನೋ ಇದನ್ನ?
ನಾವು ಕೇಳಿಲ್ಲ ನೀನು.
ನಿನಗ ಎಟ್ಟ ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚೋದು ಕಲಿ.
ಜಂಪರ್ ಪೀಸ್ ಯಾಕೆ ತರ್ತಾರ ನಾವು ಕೇಳಿಲ್ಲ.
ಜಂಪರ್ ಪೀಸ್ ಯಾಕೆ ತರ್ತಾರತ್ ನಾವ್ ಹೇಳಿಲ್ಲ. ಅವ ತಳದಾಗ ಯಾರ ಮಗ ಅಂತ ಕೇಳಿಲ್ಲ. ಇದ್ರೊಳಗ ಗಣಪತಿ ಸ್ತೋತ್ರ ನೀ ಮಾಡಿಲ್ಲ, ಅದನ್ನ ನಾವು ಮಾತಾಡೇ ಇಲ್ಲ.
ಹೌದ್ರಲ್ಲೇ.
ಅದ ಮಾತಾಡಿದ ಒತ್ತಾಟಿ ಬಿಡ್ತಾನ್ರಿ. ಅಗಲ ಅಂತ ಗಂಟ್ಲೆ ಬಗಲ ಅಂತ ತಕೊಂಡ್ ನಿಂದಿರ್ತೈತಿ ಇದು ಹುಚ್ಚ ಪೇಲಿ. ಎಲ್ಲಿ ತಂದು ಗಂಟು ಹಾಕಿರಿದ ನಾ ಕಂಬೋಗಿದ ನನಗ.
ಇದು ಏನೇನ್ ತೆಗಿತೈತಿ ಆಮಲತನ್ನ ಇದು.
ಇದು ಸುದ್ದಿ ಇದ್ರದ್ದು ಮಿಕ್ಕೈತಿ.
ಹಾ ಹಾ ರೀ.
ಇವನ ತ್ಯಾಕ ಬಂಡೋಲ್ ಇಲ್ಲ.
ಹೌದ್ರಲ್ಲೇ.
ಹೆಚ್ಚು ಬಂಡೋಲ್ ಇರ್ಲಿಕ್ಕೆ ಇದನ್ನ ಹಳಿದ ಕೆತ್ತಕೋತ ಹೇಳೋದು ನೋಡ್ರಿ ಈ ಕಡೆ.
ನಾವೇನ ಬಾಯಿ ಮನ್ಯಾಗ ಬಿಟ್ಟು ಬಂದಿಲ್ಲ.
ಆ ಎಲ್ಲ ಹೊರಗೆ ತಂದದೀವು ತಮ್ಮ ಸುರೇಶ.
ಹಾ ಹಾ ರೀ.
ಮತ್ತ ಒಂದು ಮಾತು ಹೇಳಿದ್ರಿಪ್ಪ ಅವ್ ನಿಮಗ.
ಏನತ್ತ?
ಅವ್ ನಮ್ಮ ಮಾವುಗ್ರೆ ತಿಳಿಬಾರ್ದ, ತೆಳಗ ಮ್ಯಾಲ ಕೂಡೆ ಬೆಳಗಾಗ್ಯಾವ ಅಂತ ಹೇಳತ್ತೇನು.
ಹಾ, ಎಲ್ಲ ಬೆಳಗಾಗ್ಯಾವ ಅಂತ ಹೇಳ್ತಾನ ಡಪ್ಪ ಬಾರ್ಸವ್.
ಇರ್ಲಿ ಇರ್ಲಿ.
ಎಲ್ಲ ಮ್ಯಾಗಿಂದ ನೋಡುವಲ್ಲ ಕರೆ, ತೆಳಗಿನೂ ಯಾಕೆ ನೋಡಿದೀನಿ?
ಬಹುಶಃ ಅವಂಗ ತೆಗಿಯಂಗದು ಆಗಿತ್ತಂದ್ರ ಒಂದ್ ದಿವ್ಸ ಕರ್ಕೊಂಡು ಹೋಗ್ರಲ್ಲ, ಕೂಡ್ರಿ ಅವ್ನ ಮುಂದೆ. ಇಲ್ಲ ಬೆಳ್ಳನ ಬೆಳ್ಳನ ತೆಗದಿ ಕರ್ರನ ಕರ್ರನ ಒಟ್ಟು ಬಿಡುವಲ್ಯಾಕ.
ಏನ್ ಮಾತಾಡ್ಬೇಕು ಅನ್ನೋದು ಗುರ್ತಾಗುದಿಲ್ಲ ಅವಂಗ.
ಏ ಅವ ನಿನ್ನ ತಂದೆ ಸಮಾನದ ಅವದಾನ, ಹಿರಿಯ ಮನುಷ್ಯ ಅದಾನು. ಏನ
ನಾ ಅಂದೇ ಇಲ್ಲ ಅವಂಗ ಬಗಜಂಡ ಅಂದೇ ಇಲ್ಲ ನಾ.
ನಾವು ಬಗಜಂಡತ್ ನಿನಗ ಅಂದೇ ಇಲ್ಲೋ.
ಹೆಂಗ?
ಬೇಕಂದ್ರ ಚಾನೆಲ್ ಮುಂದೆ ಚಾಲು ಐತಿ, ಬೇಕಾದ್ರ ಸರ್ಚ್ ಮಾಡಿ ನೋಡು.
ತಲಿ ತಲಿ ಕೆಟ್ಟೈತ್ರಿ ಇಬ್ರದ್ರಿ.
ಗಣಪತಿದ ನಾವು ಮಾತಾಡಿಲ್ಲ, ಬಗಜಂಡತ್ ನಾವು ಅಂದೇ ಇಲ್ಲ.
ಹೌದ್ರಲ್ಲ.
ನೀ ಅನಲದೆಲ್ಲ ಕೂತ್ಕೊಂಡಲ್ಲ ಕತ್ತಿದಿಲ್ಲ.
ಇವಂದು ತಪ್ಪಲ್ಲ ಅದ.
ಹಾ.
ಇವನ್ ಕಲಿಸಿದ ಅವನ್ ತಪ್ಪೈತಿ ಅದು.
ಇವಾಗ ಯಾವ
ಅವ್ ಮಗ ಮನೆಗೆ ನೋಡ್ರಿ ಅಲ್ಲಿ ಹಾಸಿಗೆ ಹೋಗ ಮೊದಲು ಅವನೇ ಬಸ್ರಲ್ಲಿ ಇದು.
ಇವಾಗ ಹಾಡ ಕಲಿಸಿದವ ತಪ್ಪೈತ್ರಿ ಎಲ್ಲಿ?
ಏನೋ ಅಬ್ರುಗೇಡಿ ಎಕಡೆ ಹಾಡ್ಕಿ ಮಾಡ್ಲಕತ್ತಿದಿ?
ಏ ಚಿಂಗ್ರಿ ಬಿಲ್ಲಿ ಅತ್ತಾನ.
ಮತ್ತ ಜಿಂಗರ ಬಿಲ್ಲಿ ಚಂಪಾಕಲಿ ಚಿಮಣಿ ಮೂಗಿನೇಕಿನ
ಹಾ ಹಾ ರೀ.
ಇವೆಲ್ಲ ಮತ್ತ ಅಧ್ಯಾತ್ಮದೊಳಗೆ ಮಾತಾಡೋದು.
ಏನಿಲ್ಲ. ಇವು ಮಾತು ಆಧ್ಯಾತ್ಮಿಕ. ತಮ್ಮ ಯಾರ ಮುಂದ್ರೆ ಹಚ್ಚಿದನ್ ಎಂಟ್ರದಾರನಿ ಇದು ಮಸಬಿನಾಳ ಮರಿ ಅದ.
ನಿನಗ ಹಾಡೋದು ಒಪ್ಪಂಗಿಲ್ಲ.
ನಿನ್ನ ಹೇಳಿ ಕೇಳಿ ಮಣ್ಣು ಕೊಡ್ತಾನ, ಹೇಳಿ ಕೇಳಿ. ಮೊದಲ ನೆಟ್ಟಗ ಹಾಡುದ ಕಲಿ ನೆಟ್ ನಿತ್ತ.
ನಾವೇನು ಮಾತಾಡಿದೀವು?
ಅಲ್ಲೋ ಸ್ಟೇಜ್ಗೆ ನಿತ್ತದಿ, ಕೈಯಾಗಿನ ಆಯುಧ ಮೊದಲ ಕೈಯಾಗ ಇರುವಂತ ವಾದ್ಯಗಳ ತೆಳಗಿಟ್ಟ ಹಾಡ್ಕಿ ಮಾಡ್ರದ ಹಾಡ್ಕಿ ಅಲ್ಲ.
ಹೌದ್ರಲ್ಲೇ.
ಶೇಂಗಾ ತಿಂದ ನಾಯಿಗತ್ಲೆ ಬರೋಬ್ಬರಿ ತಾಸತ್ತ ನಿತ್ತ ಭಾಷಣ ಬಿಗಿಲಕ್ ಹತ್ತಿದಿ.
ಏ ಕೆಲವೊಂದು
ಹಾ ಹಾ ರೀ.
ಕೈಯಾಗಿನ ಡಪ್ಪ ಕೊಟ್ಟದಿ ಯಾವನ ಕೈಯಾಗ್ರೆ ಕಾಸಲಾಕ ಅವ್ ಕಾಸ ಹೋಗಿ ನಿದ್ದೆ ಮಾಡ್ಲತ್ತೇನ್ರಿ ಇದು.
ಡಪ್ಪ ಕಾಸಾವ್ರಿ.
ಅದ ಏಳರಾಗ ಹುಟ್ಟಿದ ಕಂಪನಿ.
ಖರೆ ಐತ್ರಿಲ್ಲ.
ಕಲ್ಲಿತೈತ್ ನೋಡ ಮೂಲಿ ಸಂದ್ರೆ ಎಲ್ಲಿ ಯಾವ ಸಂಗಟ ಹೋಗಿ ಯಾನ ಅಲ್ಲದ ಕೆಲಸ ಮಾಡಿ ಬಡಸ್ಕೊಂಡು ಕೈ ಮುರ್ಕೊಂಡೈತೆ.
ಹಾ ಹಾ ರೀ.
ಅಟ ಪಟ್ಟಿ ಅಲ್ಲ ನಿಮ್ಮನ್ನ ಕಚ್ಚರ ಕಂಪನಿ. ಸುಮ್ಮಕೊಂಡ್ರಿ ನಮಗ್ ಮಾತಾಡ್ಸ್ಕೋಬೇಡ್ರಿ.
ಮೂರು ಹಂತವ ಕುಡಿಯಾವ್ರಿ ಇವ್ರಿ.
ಇರ್ಲಿ, ಭಾಳ ಶಾಣೆ ಅದಾರ ಇವ. ನಡಿಲ್ರಿ ಸಣ್ಣ ಹಂಗೆ ನಡೀಲಿ ಜೈಕಿ.
ಇಲ್ಲ, ನಡಿ ನಡಿ.
ಹರೇ ಹಾ
ಹಾ, ಇಟ್ಟಂಗೆ
ಜೀವ ಅನ್ನುವಂಥದ್ದೊಂದ ಶರೀರದ ಜೀವ ಅನ್ನುವಂಥದ್ದೊಂದು ಕುದುರೆ, ಶರೀರ ಅನ್ನುವಂಥದ್ದೊಂದು ಕತ್ತಿ ಐತಿ ಅಂತ ಹೇಳತ್ಯಾರ.
ನೀವು ಬಂದು ಎದ್ರಾಗದಾನ.
ಇವ ಅದ ಕತ್ತಿ ಆಗದನ್ರಿ, ಇವಂಗ ತಿಳಿದಿಲ್ಲ ಅದು ಕತ್ತಿ ಅಂತ ಮಾತಾಡ್ತೇಲಿ ಹಳಿ ಕತ್ತಿ.
ಹೌದ್ರಲ್ಲೇ.
ಅಲ್ಲೋ, ಶರೀರ ಅನ್ನುವಂಥದ್ ಪಂಚತತ್ವದ ಗಡಿಗೆದ ನಾ ಸುದ್ದಿ ಹೇಳೇನಿ, ನೀ ಎದಕ್ಕೆ ಹೋದ ಹೋಲಿಸ್ಲಾಕತ್ತಿ?
ಹಾ.
ಮತ್ತ ಅದಕ್ಕ ಐದೈದು ಐದಕ್ಕೈದು ಶಾಖ ಹೊಡೆದವ್ರು 25 ಆಗ್ಯಾವ.
ಅವನು ಹೇಳ್ತಾನ ಬರೀ ಅದ ಕರೆ, ಅವು ಯಾವ್ಯಾವ ಹೇಳುವಲ್ಲ ಅವ.
ಅದಂಗ ಬರಂಗೇ ಇಲ್ಲ.
ಅವು ತತ್ವಗಳು 25 ಅದಾವತ್ತ.
25 ಅದಾವತ್ ಬರೇ ಹೇಳುದಾತು.
ಯಾವ್ಯಾವ ಅವು 25 ತತ್ವ?
ಯಾವ್ಯಾವ ಅವು ಬೇಕಲ್ಲ.
ಹಾ, ಬೇಕಲ್ಲ.
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಇವು ಐದು ತತ್ವ.
ಇವು ಐದು ಅದು.
ಐದಕ್ಕೈದು 25 ಹೊಡೆದವ್ರಿ. ಇದಕ್ಕೈದು ಐದು 10.
ಹಾ, ಇವು ಒಂದೊಂದು ಕೈ ಐದು.
15, 20, 25, 25 ಶಾಖ ಹೊಡೆದವ್.
ಹಾ ಹಾ.
ಯಾವ್ಯಾವ?
ಹೆಂಗ?
ಪೃಥ್ವಿ ತತ್ವಗಳು ಯಾವ?
ಪೃಥ್ವಿ ತತ್ವದಿಂದ
ಅಸ್ಥಿ ಮಾಂಸ, ನಾಡಿ, ತ್ವಚ, ರೋಮ, ಐದು ತತ್ವ.
ಇವ ಐದ.
ಆಪ ತತ್ವಗಳು ಶುಕ್ಲ, ಶೌನಿತ, ಸ್ವೇದ, ಮೂತ್ರ, ಲಾಲ.
ಹಾ ಹಾ ಹಾ.
ತೇಜ ತತ್ವಗಳು ಸಂಕೋಚನ, ಚಲನ, ಉತ್ಕ್ರಮಣ, ಧಾವನ, ಪ್ರಸಾರಣ.
ಹೌದು.
ಇನ್ನ ಆಕಾಶ ತತ್ವಗಳು ಕಟ್ಯಾಕಾಶ, ಉದರಾಕಾಶ, ಕಂಠಾಕಾಶ, ಶಿರಾಕಾಶ,
ಹಾ ಹಾ
ಹೌದ್ರಲ್ಲೇ.
ಇವು ಆಕಾಶ ತತ್ವಗಳು. ಇನ್ನು ವಾಯು ತತ್ವದ ಒಂದು ಬಿಟ್ಟನೆ ಬಂದ ಹೇಳದ ನಿನ್ನಲ್ಲಿ ಪವರ್ ಇತ್ತಂದ್ರ ಇದು ತತ್ವ ಅದಾವ ಅದಕ್ಕೆ.
ಹಾ. ಅವ ಅದನ್ನ ಅನ್ನಂಗಿಲ್ಲ.
ವಾಯು ಅಂದ್ರ ಗಂಡ ಅಂತ ಹೇಳಿದಿ. ಪೃಥ್ವಿ, ಆಪ, ತೇಜ, ಆಕಾಶ ಇತ್ತದ ನಾ ಹೇಳೇನ್ ನಾಲ್ಕು ತತ್ವದ. ಇನ್ನು ವಾಯು ತತ್ವದ ಒಂದು ಬಿಟ್ಟ ನೋಡು, ಅಪ್ಪ ದೊಡ್ಡವನ ಅಂತ ಹೇಳಿಲ್ಲ, ಬಂದತ್ ಹೇಳಿ ನೋಡು.
ಹಂಗ ಹೇಳ್ಬೇಡ.
ಅದಕ್ಕೆ ಹೇಳ್ತಾರೆ ಏನಂತ ಹೇಳಿ.
ಅವ ಏನಂತಾನ ಹಂಗ ಹೇಳೋದು.
ಹೆಂಗ್ರಿ?
ನಿಮ್ಮ ಅವ್ವ ಹುಟ್ರೆ ಹೇಳತ್ತಾನ.
ಹಾ, ಹೇಳ್ತಾನ್ರಲ್ಲೇ ರೀ.
ನೀನು ಅಲ್ಲ, ನಿಮ್ಮ ಅಪ್ಪ ಹುಟ್ರೆ ಹೇಳತ್ತ.
ಈ ಮಾತು ಇಲ್ಲ, ಈ ಮಾತು ಸರ್ಕರ್ ಸುರೇಶ ಕೆದರಿ ಕ್ಯಾರ ಹಾಕೋಬೇಡ ನಮ್ಮ ಕೈಲಿ. ಇಷ್ಟ ನಿನಗೆ ತಾಕಿತ ಮೊದಲಿನ ಮಾತು.
ಹಾ
ನಾನು ಇದು ಅವು ಹುಟ್ಟಿದಿ, ಅಪ್ಪ ಹುಟ್ಟಿದಿ, ಈ ಮಾತು ನಿನಗ ನಾ ತಳದಾಗ ಮಾತಾಡಿಲ್ಲ.
ಒಟ್ಟ ಮಾತಾಡಿಲ್ಲ ಅವ್ರಿ.
ಅವು ಅಪ್ಪನ ತಕ ಹೋದೆ ಅಂದ್ರೆ ಹಿಂದಾಗಡಿ ನಿನ್ನ ಮಣ್ಣ ಮುಗಿಸ್ತಾನ. ಮತ್ತೆ ಹೇಳಿ ಕೇಳಿ ಇಂದ ಬಸವಣ್ಣಪ್ಪನ ಜಾತ್ರೆಯಾಗ ಮತ್ತ ನಾ ಎಲ್ರೆ ಮಾತಿಗೆ ಮಾತು ಹಿಡಿಲಾಕ ಕೂತ್ನಿ ಅಂದ್ರ ಅವಾಗ ಹುಟ್ಟಿದ್ದೆ ಅಂದ್ರ ತೋರ್ಸು ಅಂತ ಹೇಳಿ ಹೇಳ್ತಿ.
ಹಾ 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 ಹಾ
ಈಗ ನಮ್ಮ ಅವ್ವ ಹುಟ್ಟೇನಿ ನಂಗ ಎಲ್ಲಾ ಖೂನ್ ನಮ್ಮ ಒಂದು ಕೊಡ್ತ ನಾನು ಬಿ ನಿನ್ನ ಕಡೆದ ಮಾತು ಬಂದೈತಿ.
ಹಾ ಹಾ.
ನೀನು ನಿಮ್ಮ ಅಪ್ಪ ಹುಟ್ಟಿದ್ಯ ನಂಗ ನಿಮ್ಮ ಅಪ್ಪಂದು ಖೂನ ಕೊಟ್ಟ ಹಾಡಿಕೆ ಮಾಡಂತ.
ಹೆಂಗ ಹೇಳು?
ಹಾ ಹೌದು, ಮತ್ತ ಅಪ್ಪ ಹುಟ್ಟೇನಿ ನಂಗ ನಾ ಎಲ್ಲ ಖೂನ ಕೊಡ್ಬೇಕ್ರಲ್ಲೇ.
ಯಾವ ಕೂನ? ಇವಾಗೇನು ಗೊತ್ತದ?
ಏ ಹಂಗ್ಯಾಂಗ ಮತ್ತ ಗೊತ್ತಿಲ್ದ ಮಾತಾಡ್ತಾನ ನೀವು? ಅವು ಹುಟ್ಟ್ಯದಿ, ಅಪ್ಪ ಹುಟ್ಟ್ಯದಿ, ಈ ಮಾತು ಸ್ಟೇಜ್ ಮ್ಯಾಗ ಇಡಬೇಡಿತ್ತು ನಪ್ಪ. ಇವ ವೈಯಕ್ತಿಕ ವಿಷಯ ಅದು ಇವ.
ಹೌದ್ರಲ್ಲೇ.
ಮಾದ್ರಾಗ್ರ ಏನ ಪಕ್ಕ ಕರೆಕ್ಟ್ ಅದೇನ?
ಅಪ್ಪ ಹುಟ್ಟ್ಯಾನೋ ಪೇಟಿ ಹಂಗಿಲ್ಲ ಅದ.
ಹಾ,
ಇವ ಯಾರಿಗೆ ಹುಟ್ಟ್ಯಾನ ನಮಗ್ ಗೊತ್ತೈತಿ ಅದ.
ಇರ್ಲಿ, ಅದು ಇರುವ.
ನಾ ಹಾಡಿಲ್ಲ, ಹಾಡ್ಯಾವ್ರ ನಾವಲ್ಲ ಹಿಂಗ.
ಹಾ ಹಾ ಹಾ, ಹಿಂಗಂದ್ರೇನ?
ಹಾ ರೀ.
ಅದು ನಿನಗೊಂದು ಹೇಳಂತಮ್ಮ, ಒಳಗಿನ ಹುಳುಕೆಲ್ಲ ನಮಗೆ ಗೊತ್ತಿರ್ತಾವ ಕರೆ ಸುಮ್ಮ ಇರ್ತೀವಿ ಇಷ್ಟ.
ಹಾ
ಮುಚ್ಚಿಟ್ಟ ಬಾಗಿ ನಮ್ಮದ ಬಿಚ್ಚಿಟ್ಟಂಗ ರಾತ್ರಿ ಇವ ಮಾಡ್ಕೊಲಕ್ ಹೋಗ್ಬೇಡ್ರಿ ಗಂಡ ಹಾಡವ್ರು.
ಅವರ ಬೀಚ್
ಮುಚ್ಚಿಟ್ಟು ಹಾದ್ರ ಬಿಚ್ಚಿಟ್ಟುಕೊಳಕ್ ಹೋಗ್ಬೇಡ್ರಿ. ಸುಮ್ಮ ಎಟ್ಟ ಬಂದದ ನಾಯಿ ಕುನ್ನಿಗತ್ಲೆ ಎಟ್ಟ ಒದರೋದು ಮಾಡ.
ಹೌದ್ರಲ್ಲ.
ಅದಕ್ಕೆ ಕೇಳ್ತಾರ ಕವಿಗಳು, ಸ್ವಾರ್ಥಕ್ಕಾಗಿ ಆಗಿದೆ ಕತ್ತಿ, ಬರುವುದಿಲ್ಲೋ ಹಿಂಬಾಲ ಹತ್ತಿ, ಕೈ ಕೈ ಅಂದ ಕಳ್ಕೊಂಡ ಕುತ್ತಿ, ಸುಳ್ಳ ನಿನಗ ಬಡದಿತ್ತ ಭ್ರಾಂತಿ.
ಹಾ. ಹಾ. ಹೌದು.
ಕೈಯಂದ ಸಹಿತ ಕಳ್ಕೊಂಡದಿ ಓ ತಮ್ಮ, ಬರ್ಬೇಕಾದ್ರ ಅದಕ್ಕೆ ಒಂದ ಈಗೊಂದು ಬಂದತ್ ನೋಡ್ರಿ ಪದ.
ಹಾ ಹಾ. ಯಾವ್ದು?
ಈಗೊಂದು ಸದ್ದ ನಡ್ದೈತ್ರಿ ಬ್ಯಾರೆ. ಯಾವ್ದು ನಡ್ದೈತಿ?
ಯಾವ್ದು?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಹೌದು. ಹೌದೇ. ಮನೆಯಾಗ ಅಲ್ಲೇ
ಲಾಸ್ಟ್ ಬಂದು ಕುಂಡ್ರದ ಜಂತಿಲ್ಲದ ಮನ್ಯಾಗ. ಅದು ಮನಿ ಆಗಬೇಕಾದ್ರ ನನ್ನ ಮಣ್ಣಾಗ.
ಎಲ್ಲ ನಮ್ಮ ಅಣ್ಣಾಗ.
ಜಂತಿಲ್ಲದ ಮನಿನೂ ನನ್ನ ಮಣ್ಣಾಗ, ಜಂತಿಲ್ಲದ ಮನಿನೂ ನನ್ನ ಮನ್ಯಾಗ.
ಹಾ.
ನೀನು ಅದ್ಯಾವ್ದು ಎರಡು ಅಂತಸ್ತು ಕಟ್ಟಿದಿ ಅದು ನನ್ನ ಮಣ್ಣಾಗ.
ಎಲ್ಲ ಹುಟ್ಟಿಸ್ಬೇಕಾದ್ರ ಪರಮಾತ್ಮ
ಹುಟ್ಟುದಿದೆ ಭೂಮಿ ಮೇಲೆ, ಸಾಯುದಿದೆ ಭೂಮಿ ಮೇಲೆ, ಸತ್ತ ಮೇಲೆ ಓದ್ ಒತ್ತುದಾದ್ರು ಇದ ಮಣ್ಣಾಗ.
ಖರೆ ಪರಮಾತ್ಮನ ಹುಟ್ಸ್ಯಾನತ್ ಎಲ್ಲ.
ಎದರಾಗ ಹುಟ್ಟಿಸ್ಯಾನು, ಯಾನ ತಗೊಂಡು ಹುಟ್ಟಿಸ್ಯಾನು, ಏನು ತಗೊಂಡು ಯಾನ ಕಲ್ಲ ಮಣ್ಣು ಬೇಡ್ಲಕ್ಕದು ನಮ್ಮ ಅವನ ಕಡೆ ಬಂದಿದ್ದೋ ಯಾನ ಇಲ್ಲೋ.
ಯಾನ್ ತಗೊಂಡು ಹುಟ್ಸ್ಯಾನ?
ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತಾನೋ ನಿಮ್ಮ ಅಪ್ಪ ಕೆಲಸ ಆಗಿಲ್ಲ.
ಹಾ.
ಸ್ವತಃ ನನ್ನ ತಕ ಬಿಕ್ಕಿ ಬೇಡ್ಕೋತ ಬಂದಾನ ಮಣ್ಣು ಬೇಡ್ಲಕ್ಕ.
ಎಲ್ಲಿ?
ಎಟ್ಟು ಕೇಳಿದಿ ಅಟ್ಟ ಹೇಳ್ಕೋತ ನಡಿಲಿ,
ಹೌದ್ರಲ್ಲ.
ಹಾ, ಎಟ್ಟು ಎಟ್ಟು ಗಾಯ ಆಗೈತಿ ಅಟ್ಟ ಮಲ ಮಚ್ಚು.
ಅದ ಅಟ್ಟ ಮಾಡ್ಬೇಕಾಗೈತ್ರಿ. ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ ಭಾಗ್ಯ
ಭಾಗ್ಯ ಪಡೆಯ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ದುಡಿ ಮುಕ್ತಿಯ ಕೇಳಿ ಅಲ್ಲಿ ಹೋಗೋಣ
ಅಲ್ಲಿಗೋಗಣ್ಣ ಬಾಗಣ್ಣ ಏ ಭಾಗ್ಯ ಪಡೆಯೋ ಭವದ ದೋಡಿ ಶಕ್ತಿಯ ದೃಢ ಭಕ್ತಿಯಲ್ಲಿ ಪಡಿ.
ಶಕ್ತಿಯಲ್ಲಿ ಭಕ್ತಿಯಲ್ಲಿ ಕೇಲಿ.
ನಂದು ನಂದು ನಂದೆಂದು ನಡದಿ, ಸಾಯು ತನಕ ವ್ಯರ್ಥ ಕದುಡದಿ, ಸಾಯು ತನಕ ವ್ಯರ್ಥ ಕದುಡದಿ, ಸಾಯೋ ಕಾಲಕ ಮಕ್ಕಳ ಮಾಡದಿ, ಬಿಟ್ಟು ಸ್ಮಶಾನ ಮಾರ್ಗವ ಹಿಡದಿ, ಬಿಟ್ಟು ಸ್ಮಶಾನ ಮಾರ್ಗವ ಹಿಡದಿ. ಓ ಎಲ್ಲ ಕಳ್ಕೊಂಡ ಆಗಿದಿ ಪ್ಯಾಲಿ ಹೋಗುದೊಮ್ಮೆ
ಬರಗೈಲಿ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ದುಡಿ ಮುಕ್ತಿಯ ಕೇಲಿ ಅಲ್ಲಿ ಹೋಗಣ್ಣ ಬಾರಣ್ಣ ಏ ಭಾಗ್ಯ ಪಡೆಯ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ದುಡಿ ಮುಕ್ತಿಯ
ಅಲ್ಲಿ ಆಹಾ ಭವದಲ್ಲಿ ಅಥಣಿ ಊರಾಗ ಅನುಭವ ಶಾಲೆ. ವಾ, ಏನ್ ಹೇಳ್ತಾರ ನೋಡ್ರಿ.
ಹಾ ಹಾ.
ಅಥಣಿ ಊರಾಗ ಅನುಭವ ಶಾಲಿ ಅರ್ಥ ಮಾಡಿ ಹೇಳ್ಯಾರೋ ಅಲ್ಲಿ.
ಅರ್ಥ ಮಾಡಿ. ಹೌದು.
ವಾಸುದೇವ ಮಾಡಿದ ಖ್ಯಾಲಿ, ಕಂದ ವಿದ್ಯಾ ಹಾಡ್ಯಾಳೋ ಬಾಲಿ.
ಕಡ್ಲಿ ಮಟ್ಟಿ ಕಾಶಿ.
ಹಾಡೋಣ್ರಲ್ಲ, ಈಗ ಪಾಳೆ ಅವ್ರದ್ದು ಬಂದದ ರೀ.
ಹಾ ಹಾ ಹಾ.
ಯಾಕ್ರಿ ಒಂದು ಪಸಂದ್ ಬರವತ್ತು? ಏನ ಚಂದ ಕಾಣವತ್ರಿ?
ಇಲ್ಲ, ದಾಂಡಿಗೆ ಬಂದು ನಿಂತೈತಿ ಅದು.
ದಾಂಡಿಗೆ ಬಂದು ನಿಂತೈತಿರಿ.
ಹೆಸರು ಹೇಳ್ರಿ.
ಶಾಂತಿ ಮುಗ್ದಾವ.
ಚಿದಾನಂದ್ರಿ. ಚಿದಾನಂದಣ್ಣ ಪೂಜಾರಿಗಳು ಅವರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಕೂತಂತ ಮಹಾಣ್ಯರಿಗೆ ತುಂಬಾ ಆಭಾರಾಗಿರುತ್ತೇನೆ.
ಏನ್ ಬೇಡ್ಲತ್ಯಾರ ನೋಡ್ರಿ.
ಕಾಶಿಬಾಯಿ ಹಾಡ ಅನ್ನತ್ತೀರಿ.
ಕಾಶಿಬಾಯಿ ಕೋಶಿನ ತಾಯಿ ಕಡ್ಲಿ ಮಟ್ಟಿ ಕಾಶಿಬಾಯಿ ಹಾಡಂತ ಹೇಳ್ತಾರೆ.
ಕಾಶಿಬಾಯಿ ಅವು ನಮ್ಮ ಪಾಳೆ ಮುಗ್ದಿತ್ತಿರ್ಲಿ, ಅವ್ರೊಂದು ಹಾಡ್ತಿದ್ರು.
ಇಲ್ಲ ಇಲ್ರಿ, ಯಾಕಂತ ಕೇಳ್ರಿ, ಈಗ ನಮ್ಮ ಡಪ್ ಕಾಸ್ಬೇಕು.
ನಮ್ಮ ಡಪ್ಪ ಕಾಸು ಬೇಕ್ರಿ.
ಡಪ್ಪ ಎಲ್ಲ ಇಳಿದೈತಿ.
ಅದು 9 ಚೌಕ ಹಾಡ, ಅದು ದೌಡ ಮುಗಿ ಹಾಡಲ್ಲ, 9 ಚೌಕ ಪದ ಐತಿ.
ಅದು 9 ಚೌಕ ಪದ ಅದರಿ, ಅದು ಸದ್ದಕ್ಕೂ ಮುಗಿಯಂಗಿಲ್ಲ ಇದು. ಮತ್
ಈಗ ಒಂದು ಅವ್ರ ಪಾಳೆ ಆಗಲ್ರಿ, ಆದ ಬಳಕ ನಾವು ಡಪ್ ಕಾಶಿ ನಮ್ಮ.
ನಾವು ತಯಾರರಿ. ನೀವು ಯಾವ ಅಡಿಗೆ ಉಣ್ತಿರ್ಲಿ, ಅಡಿಗೆ ಬಡಿಸಲಕ್ ನಿಂತೀವಿ ಇವತ್ತು.
ಹೌದೌದು.
ಖರೆ ನನ್ನ ಪಾಳೆ ಮುಗ್ದದ ರೀ.
ಹಾ ಹಾ.
ಹಾ, ಅಥಣಿ ಊರಾಗ ಅನುಭವ ಶಾಲೆ ಅರ್ಥ ಮಾಡಿ ಹೇಳ್ಯಾರು ಅಲ್ಲಿ, ಅರ್ಥ ಮಾಡಿ
ಹೇಳ್ಯಾರೋ ಅಲ್ಲಿ.
ಹೇಳ್ಯಾರು ಅಲ್ಲಿಯ
ವಾಸುದೇವ ಮಾಡಿದ ಖ್ಯಾಲಿ ವಿದ್ಯಾಶ್ರೀಯ ಹಾಡ್ಯಾಳ, ವಿದ್ಯಾಶ್ರೀಯ ಹಾಡ್ಯಾಳ.
ಹಾಡ್ಯಾಳು ಬಾಲಿ, ಹಾಡ್ಯಾಳು ಬಾಲಿ.
ಓ ನವದ್ವಾರ ಶಕ್ತಿಯ ಕೋಲೆ ಬಾಗಿ ನಡೆಯೋ ಭಕ್ತಿಯಲ್ಲಿ
ಭಗದಲ್ಲಿ ದುಡಿ ಶಕ್ತಿಯಲಿ ದಡ ಭಕ್ತಿಯಲಿ ಮುಕ್ತಿಯ ಕೇಳಿ ಅಲ್ಲಿ ಹೋಗಣ್ಣ ಬಾಗಣ್ಣ.
ಪಡೆ ಮುಕ್ತಿ ಅಲ್ಲಿಗೆ ಹೋಗೋಣ ಭಾಗ. ಏ ಭಾಗ್ಯ ಪಡೆಯೋ ಭವದ ದೋಡಿ ಶಕ್ತಿಯ ದಡ ಭಕ್ತಿಯಲ್ಲಿ ಪಡೆ ಮುಕ್ತಿಯ.
ಅಲ್ಲಿ ದುಡಿ ಶಕ್ತಿಯಲಿ ದಡ ಭಕ್ತಿಯಲಿ ಮುಕ್ತಿಯ ಕೇಳಿ.
ನಡ್ರಿ ಆತ. ಹಾ, ಇವತ್ತು ಹೆಸರು ಹೇಳ್ರಿ.